Movie ತುಂಬ ಚೆನ್ನಾಗಿದೆ. Nice concept, like new try ಎಲ್ಲ ತುಂಬ ಚೆನ್ನಾಗಿದೆ. ನೈಸ್ ಸಾಂಗ್ಸ್ ಕೂಡ ತುಂಬ ಚೆನ್ನಾಗಿದೆ. Thank you.
ಒಂದು ಎಂಟರ್ಟೈನಿಂಗ್ ಕಾಮಿಡಿ ಮೂವಿ, ಕಾಲೇಜ್ ಹುಡುಗರಿಗಂತಲೇ ಮಾಡಿರೋದು. ಏನಂದರೆ ಮೇಯ್ನ್ ಕಾನ್ಸೆಪ್ಟ್ ಬಂದ್ಬಿಟ್ಟು ತಿ- ಇದು ಏನದು ಕನ್ಕ್ಲೂಷನ್ನು, ಹಳ್ಳಕ್ಕೆ ಬಿದ್ದವರು ಮತ್ತೆ ಹಳ್ಳಕ್ಕೆ ಬಿದ್ದೇ ಬೀಳ್ತಾರೆ ಅಂತ. ಅದನ್ನು ಅವಾಯ್ಡ್ ಮಾಡಿಕೊಂಡು ಒಳ್ಳೆ ಹೊಸಬ್ರು, ಹೊಸ ಕಲಾವಿದರು ಎಲ್ಲರೂ ಒಂದು ಮುಂದೆ ಬರಲಿ, ಪ್ರೋತ್ಸಾಹಿಸಿ ಅವ್ರನ್ನ, ಇನ್ನು ಪ್ರಮೋಟ್ ಮಾಡಿ ಫಿಲಮ್ನ ಅಷ್ಟೇ. Thank you.
ಬನ್ನಿ ಬನ್ನಿ ಬನ್ನಿ. ತುಂಬ ಚೆನ್ನಾಗಿದೆ ಮೂವಿ. ಹೊಸ ಹೊಸೂರಿಗೆ ಸಪೋರ್ಟ್ ಮಾಡಬೇಕು, ನೀವು ಸ್ವಲ್ಪ ಸಪೋರ್ಟ್ ಮಾಡಿ ಸರ್. ತುಂಬ ಚೆನ್ನಾಗಿದೆ ಮೂವಿ.
ನೀವು ಬರ್ತಾಡಿ, ಪರವಾಗಿಲ್ಲ, ಹಿಂದೆ ಬಂದು.
ಮೂವಿ ಚೆನ್ನಾಗಿದೆ. ಹೊಸ ಟೀಮ್ ಆಲ್ the best ಹೇಳ್ಬೋದು. ಒಳ್ಳೆ ಮೇಕಿಂಗ್.
ಮೂವಿ ಚೆನ್ನಾಗಿದೆ. ಲವ್ ಸ್ಟೋರಿ ಕ ಹೊಸ ಟೀಮು ಬೆಳೆಸಿ ಮತ್ತು ಕನ್ನಡದವ್ರನ್ನ ಒಂದು ಕೆಲಸ, ಕನ್ನಡದವರು ಪರಭಾಷೆ ಮಾತಾಡ್ತಾ ಟಿ ವಿ ನೋಡೋಕ್ಕೆ ಭಾಳ ಖುಷಿಯಾಗಿ ಒಂದು ವಾರದಿಂದ ಮುಂಚೆನೇ ತಗೊಳ್ತಾರೆ ಟಿಕೆಟ್ಗಳ. ಕನ್ನಡ ಸಿನಿಮಾ ನೋಡೋಕ್ಕೆ ಅವತ್ತು ಬರಲ್ಲ, ಜಸ್ಟು ರಿಲೀಸ್ ಆದ ದಿನನೂ ಬರಬೇಕು. ದಯವಿಟ್ಟು ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಕನ್ನಡ ಟೀಮ್ಗೆ ಆಶ್ರಯ ಕೊಡಿ.
ಈ ಫಿಲಮಲ್ಲಿ ವಿತೌಟ್ ಮೇಕಪ್ ಅನ್ನಿಸ್ತಾ ಇದೆ, ಚೆನ್ನಾಗಿದೆ. ಸೊ ಒಳ್ಳೆ ಒಂದು ಸಾಂಗ್ ಇದೆ, ಸೂಪರ್ ಸಾಂಗ್. ಬಟ್ ಇನ್ನೊಂದು ಎರಡು ಸಾಂಗ್ ಇದ್ರೆ ಚೆನ್ನಾಗಿದೆ ಅನಿಸ್ತಾ ಇದೆ. Thank you, all the best for the team.
Sir, ತುಂಬ ಚೆನ್ನಾಗಿದೆ ಸರ್. ಇದು ಕಾಲೇಜಲ್ಲಿ ಮಕ್ಕಳು ಓದಬೇಕು, ಕೊನೆಗೆ ಓದಿದ್ರೆ ಯಾವ ಸ್ಥಿತಿಗೆ ಬಂದರು, ಯಾವ ರೀತಿ ಆದರು ಅಂತ ತುಂಬ ಚೆನ್ನಾಗಿ ಸ್ಟೋರಿ ಇಟ್ಟಿದ್ರೆ ಚೆನ್ನಾಗಿದೆ ಸರ್. ತುಂಬ ಸಂತೋಷ ಆಯಿತು.
Onty Bunty Love Story ಕನ್ನಡದ ಮೂವಿ, ಒಳ್ಳೆ ಯುವ ಪ್ರತಿಭೆಗಳನ್ನು ಮಾಡಿರುವಂಥ ಒಳ್ಳೆಯ ಸಿನಿಮಾ. ಎಲ್ಲ ಕನ್ನಡಿಗರ ಸಿನಿಮಾವನ್ನು ನೋಡಿ ಪ್ರೋತ್ಸಾಹಿಸಿ, ಯುವ ಪ್ರತಿಭೆಗಳಿಗೆ ಆಶೀರ್ವದಿಸಿ. Thank you.
ಹೊಸಬರ ಪ್ರಯತ್ನ ತುಂಬ ಚೆನ್ನಾಗಿತ್ತು. ಬಟ್ ಇದರಲ್ಲಿ ಪುಳಿಯೋಗರೆ ಕ್ಯಾರೆಕ್ಟರ್ ತುಂಬ ಇಷ್ಟ ಆಯಿತು.
ಚೆನ್ನಾಗಿತ್ತು ಸಿನಿಮಾ. ಓವರಾಲ್ ಆಗಿ ಹೊಸಬರು ಮಾಡ್ಕೊಂಡಿರೋ ಸಿನಿಮಾ. ಸಾಂಗ್ಸ್ ಎಲ್ಲ ಚೆನ್ನಾಗಿತ್ತು. ಎಲ್ಲ ನಮ್ಮ ಹುಡುಗರು ಸರಿ ಮಾಡಿರೋದು. ಎಲ್ಲರೂ ಥಿಯೇಟ್ರಿಗೆ ಬಂದು ಸಿನಿಮಾ ನೋಡಿ. ಎಂಟೈರ್ ತಂಡಕ್ಕೆ all the best. Thank you.
ಹಾಂ, ತುಂಬ ಚೆನ್ನಾಗಿದೆ ಸರ್. ಮ್ಯೂಸಿಕ್ ಅಂತೂ ಸೂಪರಾಗಿ ಮಾಡಿದ್ದಾರೆ, ತುಂಬ ಚೆನ್ನಾಗಿದೆ.
ಲವರ್ಸಿಗೆ ಮಾತ್ರ ಅಲ್ಲ, ತಂದೆ ತಾಯಿಗೂ ಒಳ್ಳೆ ಮೆಸೇಜ್ ಕೊಟ್ಟಿದ್ದಾರೆ ಫಿಲಿಮಲ್ಲಿ, ನೋಡ್ಬೇಕೆಲ್ಲರೂ.
ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.
ತುಂಬ ಚೆನ್ನಾಗಿ ಬಂದಿದೆ. ತುಂಬ ಚೆನ್ನಾಗಿದೆ ಎಲ್ಲ ಥಿಯೇಟರ್ ಬಂದು.
Onty Bunty Love Story ಒಂದು ಒಳ್ಳೆ ಹೊಸಬರ ಪ್ರಯತ್ನ, ಸಖತ್ತಾಗಿ ಮಾಡಿದ್ದಾರೆ. ಇದು ಏನಂದರೆ ನಮ್ಮ ಹುಡುಗರಿಗೆ ಒಂದು ಸಖತ್ತಾಗಿರೋ ಮೆಸೇಜ್ ಕೊಟ್ಟಿದ್ದಾರೆ. ಅಂದರೆ ನಮ್ಮ ಹುಡುಗರು ದುಡಿಯೋ ದುಡಿಯೋ ಟೈಮ್ನಲ್ಲಿ ಚೆನ್ನಾಗಿ ದುಡಿದ್ಬಿಟ್ಟು ಆಮೇಲೆ ಲೈಫಲ್ಲಿ ಎಂಜಾಯ್ ಮಾಡಬೇಕು. ಬಟ್ ಇವಾಗ ಪ್ರೆಸೆಂಟ್ ಏನಾಗ್ತಿದೆ ಅಂದರೆ ದುಡಿಯೋ ಟೈಮಲ್ಲಿ ಹುಡುಗಿರಿಂದ ಬಿಟ್ಕೊಂಡು ಆಮೇಲೆ ಹುಡುಗಿ ಜೊತೆ ಚೆನ್ನಾಗಿ ಸಂಸಾರ ಮಾಡೋ ಟೈಮ್ನಲ್ಲಿ ಪರದಾಡ್ಕೊಂಡು ಏನೋ ದುಡಿತಾ ಇರ್ತಾರೆ, ಲೈಫ್ ಹಾಳು ಮಾಡ್ಕೋತಾರೆ. ಅದಕ್ಕೊಂದು ಸಖತ್ತಾಗಿರೋ ಮೆಸೇಜ್ ಕೊಟ್ಟಿದ್ದಾರೆ ನಮ್ಮ ಹೊಸ ತಂಡ Onty Bunty Love Story, ಆದ್ಯ ಸ್ಟುಡಿಯೋಸು. ಇವ್ರ ಎಫರ್ಟ್ಸಿಗೆ ಒಂದು ಹ್ಯಾಟ್ಸ್ ಆಫು. ಆ್ಯಂಡ್ ನನ್ನ ತಂಗಿನೂ ಕೂಡ ಫಸ್ಟ್ ಟೈಮ್ ಆ್ಯಕ್ಟ್ ಮಾಡಿರೋ ಮೂವಿ ಸಿರಿಯಾಗಿ, ಹೀರೋಯಿನ್ ಆಗಿ. ಸೊ ಇಡೀ ಟೀಮ್ ಅವರು ಮುಂದೆ ಫ್ಯೂಚರಲ್ಲೂ ಕೂಡ ಒಂದೊಳ್ಳೆ ಸಕ್ಸಸ್ ಕಾಣಲಿ. ಆ್ಯಂಡ್ ನಮ್ಮ ಈ ಕನ್ನಡ ಮೂವಿನ ಎಲ್ಲರೂ ಸಪೋರ್ಟ್ ಮಾಡಿ ಬೆಳೆಸಿ.
ಆದಷ್ಟು ಏನಂದರೆ ನಮ್ಮ ಹೊಸಬ್ರು ಒಂದು ಮೂವಿ ಮಾಡಬೇಕು, ಥಿಯೇಟ್ರಲ್ಲಿ ರಿಲೀಸ್ ಮಾಡಬೇಕಂದ್ರೆ ಅದಕ್ಕೆ ತುಂಬ ತುಂಬ ಅಂದರೆ ತುಂಬ ಕಷ್ಟಪಟ್ಟಿರ್ತಾರೆ. ಅದಕ್ಕೊಂದು ಪ್ರತಿಫಲ ಆಗಿ ಎಲ್ಲರೂ ಅದಕ್ಕೊಂದು ಸಪೋರ್ಟ್ ಮಾಡ್ಕೊಂಡು ಬಂದು ಬೆಳೆಸ್ಬೇಕಂತ ಹೇಳ್ತೀನಿ. ಎಲ್ಲರೂ ಥಿಯೇಟ್ರಿಗೆ ಬಂದು ಮೂವಿ ನೋಡಿ, ಸಖತ್ತಾಗಿದೆ, ಒಂದು ಒಳ್ಳೆ ಮೆಸೇಜ್ ಇದೆ. Thank you.
ಎಲ್ಲ ಹೊಸಬ್ರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಇರೋದು ಎರಡು ಸಾಂಗ್ ಆದರೂ ತುಂಬ ಚೆನ್ನಾಗಿದೆ. ಹೊಸೊಬ್ರನ್ನ ಇಂಟ್ರೊಡ್ಯೂಸ್ ಮಾಡಿದ್ದಾರೆ, ತುಂಬ ಚೆನ್ನಾಗಿ ಆ್ಯಕ್ಟ್ ಮಾಡಿದ್ದಾರೆ.
ಕನ್ನಡ ಸಿನಿಮಾ ಉಳಿಸಿ, ಕನ್ನಡ ಸಿನಿಮಾ ಬೆಳೆಸಿ.
ಲೈಫಲ್ಲಿ ಏನೇ ಆದರೂ ಕೊನೆಗೊಳ್ಳೋದು ಫ್ರೆಂಡ್ಶಿಪ್ ಮಾತ್ರ. ಮತ್ತೆ ದುಡ್ಡು ಮಾಡಿದ್ರೆ ಹುಡುಗಿನೂ ಬರ್ತಾಳೆ, ಹುಡುಗಿ ಅಪ್ಪನೂ ಬರ್ತಾಳೆ, ಅಮ್ಮನೂ ಬರ್ತಾಳೆ. ಲೈಫ್ ಚೆನ್ನಾಗಿದೆ.
ಸಿನಿಮಾ ತುಂಬ ಚೆನ್ನಾಗಿದೆ. ಎಲ್ಲ ಕನ್ನಡ ಸಿನಿಮಾ ಬೆಳೆಸಿ. ಆ್ಯಂಡ್ ಈಗಿನ ಜನ್ರೇಷನ್ಗೆ ಏನು ಬೇಕೋ ಅದೆಲ್ಲ ಇದೆ ಈ ಸಿನಿಮಾದಲ್ಲಿ. ದಯವಿಟ್ಟು ಎಲ್ಲ ಬಂದು ಥಿಯೇಟ್ರಿಗೆ ಸಿನಿಮಾ ನೋಡಿ, ಹರಸಿ ಹಾರೈಸಿ, ಕನ್ನಡ ಉಳಿಸಿ ಅಂತ.
ಮೂವಿ ಮಾತ್ರ ತುಂಬ ಸೂಪರ್ ಆಗಿದೆ. ಎಲ್ಲರೂ ಬನ್ನಿ ನೋಡಿ, ರಿವ್ಯೂ ಚೆನ್ನಾಗಿದೆ.
ಮೂವಿ ಚೆನ್ನಾಗಿದೆ. ಯುವಕರು ಪ್ರೀತಿಯನ್ನು ಇದಕ್ಕೆ ಹೇಗೆ ಈಗಿನ ಕಾಲೇಜಲ್ಲಿ ಓದ್ಕೊಂತಾರೆ, ಈಗಿನ ಜನತೆ ಪ್ರಭಾವ ಚೆನ್ನಾಗಿದೆ.
ಚೆನ್ನಾಗಿದೆ ಮೂವಿ. ಎಲ್ಲ ಕನ್ನಡಿಗರಿಗೂ ಚೆನ್ನಾಗಿ ಒಳ್ಳೆ ಮೂವಿ ಕೊಟ್ಟಿದ್ದಾರೆ.
Super super movie sir.
ತುಂಬ ಚೆನ್ನಾಗಿದೆ.
Very nice, everybody should see. ನೋಡಬೇಕು, ಎಲ್ಲರೂ ನೋಡಬೇಕು.
ಸಿನಿಮಾ ಚೆನ್ನಾಗಿ ಬಂದಿದೆ. ಹೊಸಬ್ರು ಹಾಕೊಂಡು ಮಾಡಿರೋದು. ಸಾಂಗ್ಸ್ ಚೆನ್ನಾಗಿದೆ. ಎಲ್ಲರೂ ಕನ್ನಡ ಉಳಿಸಿ, ಕನ್ನಡ ಬೆಳೆಸಿ, ಎಲ್ಲರೂ ಥಿಯೇಟ್ರಿಗೆ ಬಂದು ಫಿಲ್ಮ್ ನೋಡಿ.
ಸೊ ಇದು ಅದು ನಮ್ಮ ನಮ್ಮ ಸ್ಟೋರಿ ನೋಡ್ದಂಗೆ ಇದೆ ಅದು. ಆ್ಯಕ್ಚುಲಿ ಒಳ್ಳೆ ಡೈರೆಕ್ಷನ್ನು, ಸ್ಕ್ರೀನ್ ಪ್ಲೇ, ಸಾಂಗ್ಸು ಮತ್ತು ಒಂಟಿ ಬ್ಯಾಗ್ ಬಂಟಿ ಕ್ಯಾರೆಕ್ಟರು ತುಂಬ ಚೆನ್ನಾಗಿ ಮಾಡಿದ್ದಾರೆ. ಬಂದು ಎಲ್ಲ ಇಲ್ಲೇ ಥಿಯೇಟ್ರಲ್ಲಿ ನೋಡಬೇಕು, ಕನ್ನಡ ಬೆಳೆಸಬೇಕು. Thank you.
All the best sir. Films ಚೆನ್ನಾಗಿದೆ, very all the best.
Cinema ತುಂಬ ಚೆನ್ನಾಗಿದೆ. ತುಂಬ ಕಾಂಪ್ಯಾಕ್ಟಾಗಿ ಒಂದು ಮೆಸೇಜ್ ಇಟ್ಕೊಂಡು ಓರಿಯೆಂಟೆಡ್, ಒಂದು ಮೆಸೇಜ್ ಓರಿಯೆಂಟೆಡ್ ಸಿನಿಮಾ ಇದು. ಜನಕ್ಕೆ ಇಷ್ಟ ಆಗುತ್ತೆ. ನನಗಂತೂ ತುಂಬ ಇಷ್ಟ ಆಗಿದೆ. ಲೊಕೇಶನ್ಸ್ ಆಗಿರ್ಬೋದು, ಆ್ಯಕ್ಟಿಂಗ್ ಆಗಿರ್ಬೋದು, ತುಂಬ ಕಾಂಪ್ಯಾಕ್ಟಾಗಿ ಹೇಳಿದ್ದಾರೆ. ಬನ್ನಿ, ಸಿನಿಮಾ ಥಿಯೇಟರ್ಸ್ಗೆ ಬನ್ನಿ, ಕನ್ನಡ ಸಿನಿಮಾನ ಬೆಳೆಸಿ. ಒಳ್ಳೇದಾಗಲಿ, all the best.
Thank you.
Most unpredictable love story ಅಂತ ಹೇಳಬೇಕು. ಯಾಕೆಂದರೆ ನಾವು ಹಿಂಗೆ ಹೋಗ್ತಾ ಇದೆ ಅಂತ ನಾವು ತೀರ್ಮಾನ ಮಾಡೋಕ್ಕಾಗ್ತಿಲ್ಲ. ಎಲ್ಲರೂ ಬನ್ನಿ, ಚೆನ್ನಾಗಿದೆ, ತುಂಬ ಚೆನ್ನಾಗಿದೆ.